6 ನರಕಕ್ಕೆ ಇಳಿಸಿದ್ದು ಯಾಕೆ? ಇದರಿಂದ ರಾಜ್ಯಕ್ಕೆ 45,000 ಕೋಟಿ ರೂಪಾಯಿ ಇವತ್ತು ನಷ್ಟ ಆಗಿದೆ. ರಾಜ್ಯದ ಬೆಳವಣಿಗೆ ಕುಂಠಿತ ಆಗಿದೆ. ಇದನ್ನು ಭರಿಸಿಕೊಡುವವರು ಯಾರು ಅಂತ ನಮ್ಮ ಪ್ರಶ್ನೆ. 2019ರಲ್ಲಿ ಕರ್ನಾಟಕ ತೀವ್ರ ಪ್ರವಾಹ ಎದುರಿಸಿದಾಗ ರಾಜ್ಯಕ್ಕೆ ಭೇಟಿ ನೀಡದೆ ಇದ್ದುದು, ಕೇಳಿದಷ್ಟು ನೆರೆ ಪರಿಹಾರವನ್ನು ನೀಡಲಿಲ್ಲ. ಹಾಗಾಗಿ ಇವತ್ತು ನೀವು ಯಾಕೆ ಬಂದ್ರಿ? ಬರ ಬರಿಯಾಗ ಬಂದಿಲ್ಲ, ನೆರೆ ಬಂದಾಗ ಬಂದಿಲ್ಲ, ನಮ್ಮ ತೆರಿಗೆಯನ್ನು ಕಸಿದುಕೊಂಡಾಗ ಬರಲಿಲ್ಲ, ಕೋವಿಡ್ ಸಂದರ್ಭದಲ್ಲಿ ಬರಲಿಲ್ಲ. ಈ ರಾಜ್ಯದ ಯಾವುದೇ ತೊಂದರೆಗಳಾದಾಗ ನೀವು ಈ ರಾಜ್ಯಕ್ಕೆ ಭೇಟಿ ಕೊಟ್ಟಿಲ್ಲ. ಆದರೆ ಇವತ್ತು ನೀವು ಯಾವ ಕಾರಣಕ್ಕಾಗಿ Mangaluru ಇಗೆ ಬರ್ತಾ ಇದ್ದೀರಿ ಅಂತ ಹೇಳುವ ಸವಾಲನ್ನು ನಾನು ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿ ಅವರು, ನಮ್ಮ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಕುಮಾರ್ ಅವರು, ಅಶ್ರಫ್ ಅವರು, ರಮಾನಂದ ಪೂಜಾರಿ ಅವರು, ನಾವೆಲ್ಲರೂ ಒಗ್ಗಟ್ಟಾಗಿ ಕೇಳ್ತಾ ಇದ್ದೇವೆ. Modi, ನೀವು ಬರುವುದು ರಾಜಕೀಯ ಮಾಡಲಿಕ್ಕೆ ಹೊರತು ಈ ರಾಜ್ಯದ ಕನ್ನಡಿಗರ ಹಿತಕ್ಕಾಗಿ ಅಲ್ಲ. ಹಾಗಾಗಿ ನಾವೆಲ್ಲರೂ ಒಟ್ಟು ಸೇರಿ ಹೇಳ್ತೇವೆ, go back Modi, go back Modi, go back Modi, go back Modi. ಹಿಂದಕ್ಕೆ ಹೋಗಿ,
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ನರೇಂದ್ರ ಮೋದಿ ಹಿಂದಕ್ಕೆ ಹೋಗಿ,
ನರೇಂದ್ರ ಮೋದಿ ಹಿಂದಕ್ಕೆ ಹೋಗಿ,
ನರೇಂದ್ರ ಮೋದಿ ಹಿಂದಕ್ಕೆ ಹೋಗಿ,
ನರೇಂದ್ರ ಮೋದಿ ಹಿಂದಕ್ಕೆ ಹೋಗಿ, ನರೇಂದ್ರ ಮೋದಿ ಹಿಂದಕ್ಕೆ ಹೋಗಿ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, Go back, go back,
go back, go back.
Narendra Modi go back,
Narendra Modi go back,
go back, go back,
Narendra Modi go back,
go back, go back,
Narendra Modi go back.
ಈಗ ನಮ್ಮನ್ನು ಉದ್ದೇಶಿಸಿ ಅಧ್ಯಕ್ಷರಾದಂಥ ಹರೀಶ್ ಕುಮಾರ್ ಅವರು ಮಾತಾಡ್ತಾರೆ.
ನಮ್ಮ ಪ್ರಧಾನಮಂತ್ರಿಯವರು Mangaluru ಭೇಟಿಯನ್ನು ಇಟ್ಟಿದ್ದಾರೆ. ಭೇಟಿ ಇಟ್ಟಂತ ಸಂದರ್ಭ ದೊಡ್ಡ ಒಂದು ಸಭೆಯನ್ನು ಮಾಡಬೇಕು, ಅಲ್ಲಿ ಮಾತಾಡಬೇಕು ಅನ್ನೋಂಥ ಉದ್ದೇಶ ಅವರದಿತ್ತು. ಕೊನೆಗೆ ಇಲ್ಲಿ Mangaluru ಇನ ಒಂದು ಈ ಸಲದ ಲೋಕಸಭಾ ಚುನಾವಣೆಯ ಸಿಚುವೇಶನ್ ಏನಿದೆಯೋ ಅದು ಸ್ವಲ್ಪ ಭಾರತೀಯ ಜನತಾ ಪಕ್ಷ ಹಿನ್ನಡೆ ಇದೆ ಅನ್ನೋದನ್ನು ಅರಿತು ಇವತ್ತು ಅದನ್ನು ರ್ಯಾಲಿಗಾಗಿ ಪರಿವರ್ತನೆ ಮಾಡಿದ್ದಾರೆ. ಬಹುಶಃ ನಾವು ಅವರಿಗೆ ಕೇಳುವಂಥದ್ದು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು ಬರ್ತಾ ಇರುವಂತಹ ಸಂದರ್ಭ, ಕರ್ನಾಟಕ ರಾಜ್ಯಕ್ಕೆ ನೀವು ಮಾಡಿದಂಥ ಅನ್ಯಾಯ ಏನಿದೆ ಅದರ ಅನ್ಯಾಯದನ್ನು ನಾವು ಪ್ರಶ್ನೆ ಮಾಡಲಿಕ್ಕೋಸ್ಕರ ನಾವು ಇವತ್ತು ಇಲ್ಲಿ ನಾವು ಸೇರಿದಂಥದ್ದು ಮತ್ತು ನಾಳೆ ಅವರು ಅದಕ್ಕೆ ಉತ್ತರಿಸಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಬರ ಪರಿಹಾರ ಸೆಪ್ಟೆಂಬರ್ನಲ್ಲಿ ಬಂದಾದ ಸಂದರ್ಭ ಅಧ್ಯಯನ ತಂಡ ಅಕ್ಟೋಬರ್ಗೆ ಕರ್ನಾಟಕಕ್ಕೆ ಬಂದು ರಿಪೋರ್ಟ್ ಅನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು. 17,901 ಕೋಟಿ ರೂಪಾಯಿ ಪರಿಹಾರ ಬಿಡುಗಡೆ ಮಾಡಬೇಕು ಅನ್ನುವಂಥ ಪ್ರಸ್ತಾವನೆ ಇದ್ದರೂ ಇಷ್ಟು ದಿನ ಸುಮ್ಮನಿದ್ದದ್ದು ಯಾಕೆ? ಯಾಕೆ ಇನ್ನೂ ಕೂಡ ನೀವು ಹಣವನ್ನ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿಲ್ಲ?